ನಾ ಕಲೀಲಿಲ್ಲ ಅಂದ್ರು ಚಿಂತಿಲ್ಲ, ನಾ ಲವ್ ಮಾಡಿದಾಕಿ ನಾ ಮದುವೆ ಆಗೋ ಅಕ್ಕನ ಮಗಳು ಕಲೀಲಿ ಅಂತ ಹಗಲಿ ರಾತ್ರಿ ಹೊಲ ದುಡಿದು ಕಲ್ಸು ಮಂದಿ ಎಟ್ಟು ಮಂದಿ ಇಲ್ಲಿಗೆ ಸದ್ದ.
ಹಲೋ, ಕಲಸೋರ್ ಅದಾರ ಅಂತ ಹೇಳ್ದೆ, ಬಟ್ ಅವರ ಓದಿ ಹೇಳಕ್ ಆಗತ್ತನೋ ಅಂತ ಹೇಳಿಲ್ಲ.
ಅಪ್ಪಿ, 2 ಎಕರೆ ಹೊಲ ಹೋಲಿ, ಬದುವಾಟ ಉಳಿಲಿ, ನಾವ್ ಕಲ್ಸು ಮಕ್ಕಳ, ನಾವ್ ಬಿಡು ಮಕ್ಕಳ, ನಾವ್ ಪಕ್ಕ ಎರಿ ಎರಿ ಮಂದಿ ಐತಿದ.
ಹಾ. ಹಾ. ಎಲ್ಲ ಹಾಳಾಗೋಲ್ಲ. ಆಯ್ತು, ಈಗ ಹೆಂಗಿದ್ರು ನೀವು ಸಿಕ್ಕಿರಲ್ಲ, ಕಲ್ಸಕಂತ್ರಿ ಹೋಗ್ಬಿಡ್ರಿ. ಅಂದಂಗ ತಮ್ಮ ನಾಮಧೇಯ ಗೊತ್ತಾಗ್ಲಿಲ್ಲ.
ನಂದ ಮತ್ತ ಹಂಗಾರ ಹೇಳ.
ಹೆಸರು ಹೆಸರು.
ನನ್ನ ಹೆಸರು, ನನ್ನ ಹೆಸರು
ಹಾ, ಬಾಳ ನೂಲಿ ಬೇಡ, ಕಿಮ್ಮತ್ತಿನ ಸಾಮಾನು ಉದುರೋಗ್ಯವು.
ಅಪ್ಪಿ.
ಹಾ,
ಅವಕ ಶಬ್ಬೀರ್ ಸರ್ ಹೊಲಿಗೆ ಹಾಕ್ಯಾರ,
ಹೊಲಿಗೆ ಹಾಕಿಸ್ಕೊಂಬಂದಿಷ್ಟು ನೂಲಿ ಹಾಕತ್ತೀಯ ನೀನು?
ಪ್ಲಾಸ್ಟರ್ ಮಾಡ್ಯಾರ ಅವ್ರು.
ಆತಾಳ ಸರ್ಜರಿನ ಮಾಡ್ಸು ನೀನು.
ನನ್ನ ಹೆಸರು ನರಹರಿ.
ಹಾ, ಏನು ಇನ್ನೊಂದ್ಸಲ ಹೇಳು.
ಹಳ್ಳ ಮುಳ್ಳ ಕೇಳಬಾರ್ದನ್ನ.
ಸರಿಯಾಗಿ ಕೇಳಿಲ್ಲ ಅದು, ಇನ್ನೊಂದ್ಸಲ ಹೇಳು.
ಹಿಂದ್ ಬಾ. ಹೇ, ನೀವ್ ಯಪ್ಪ ಏನ್ ಬೇರೆ ತಿಳ್ಕೊಂತಿರೋ ಅಮರ.
ಯಾಕ ಮುಂದೆ ನಿಂತ್ರ ಕೆಲಸಾಗಲ್ಲ ನೀನು?
ನನ್ನ ಹೆಸರು ಮಾಸ್ತರ್, ನೀ ಕ್ವಾಯ್ ಕ್ವಾಯ್ ಚಾಲೂ ಮಾಡಿದ ಅಂದ್ರೆ ನಾ ಒಳಗ್ ಬಂದು ಬಾವು ಬಾವು ಮಾಡ್ಬಿಡ್ತೀನಿ ನಿನ್ನ. ನನ್ನ ಹೆಸರು ನರಹರಿ.
ಹಾ, ಇದೆಂತ ಹೆಸರ್ರಿ? ಅಂದ್ರೆ ನೀವ್ ಯಾವ್ದಾರ ಅಂಗಿ ಗಿಂಗಿ ಹರಿದಿದ್ರೇನು?
ಹಾ, ಹಿಂದಕ್ಕೆ ಹುಚ್ಚ ಹಿಡ್ದಿತ್ತ ಹರ್ಕೊಂತ ಅಡ್ಡಾಡ್ತಿದ್ವಿ ಬಾ.
ಅಲ್ಲ, ಯಾರ್ದಾರ ತಗೊಲ್ಗೆಲ್ಲ ಹರಿದಿದ್ರೇನ ಅಂದೆ.
ಏ, ನಿನ್ನ ಅವ್ನ ಹಾರ ಹುಟ್ಟಿದ್ದ. ನಾ ತೊಗಲು ಹರಿದಿಲ್ಲ, ಅಂಗಿನೂ ಹರಿದಿಲ್ಲ, ಯಾರೂ ಚಪ್ಪಲು ಹರಿದಿಲ್ಲ.
ಮತ್ತೆ ಯಾಕೆ?
ನನ್ನ ಹೆಸರು ನಮ್ಮವ್ವ ನಮ್ಮಪ್ಪ ಇಡೀ ಊರಿಗೆ ಸ್ವೀಟ್ ಉಣಿಸಿ ಇಟ್ಟ ಹೆಸರು ಪಕ್ಕ ನರಹರಿ ಟ್ಯೂಷನ್ ಮಾಸ್ತರ್ ಅದೇ.
ಓಹೋ, ಚೆನ್ನಾಗೈತಿ.
ಅಂದಂಗ ನಿಂಬದ
ಸುಂದರಿ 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 ಸುಂದರ
ಏ ಎತ್ತ ಬಡ ಇಳಿಸು. ಏ ತಡಿಯೋ, ಎತ್ತ ಕತ್ತಳಕ್ಕಿ.
ನೆರೆರದ ನೆರೆರದ.
ಅಪ್ಪಿ ಅಪ್ಪಿ,
ಹೇಳ್ರಿ ಹೇಳ್ರಿ ಹೇಳ್ರಿ. ಹಾ ಹಾ, ಸಮಾಧಾನ ಸಮಾಧಾನ.
ಮೊದಲ ಕಟ್ಟಿ ಹಾಕಿದ ಟಗರಿದ ಬಿಚ್ಚಿ ಬಿಟ್ರಿ ಕೇಳಿಯ.
ಏನಾಗುತ್ತೋ?
ಹಾ, ಗುಮ್ಮಾಕ ಹತ್ತದ
ಕುದುರೆ ಜಡ್ಡ ಐತೆ ನಿಮಗ.
ಇಲ್ಲ, ನೀನ ಬಾ. ಅವ ಕೃಷ್ಣನ್ ಚಲೋ ಮಾಡಿ ನಾಳೆ ಅಲ್ಲೇ ಟಕ ಟಕ ಅಂತ.
ಹಂಗೆ
ನೀವೊಂದ್ ಕೈ ನೋಡ್ ಬಾ, ಬೇಕಾರ ನಾ ಅರ್ಧ ತಾಸು ಒಳಗಿರ್ತೀನಿ.
ಓಯ್, ದೇವ್ರಿದ್ದಂಗ ಅದು, ಅದಕ್ಕೆ ಅನ್ನಕ್ ಹೋಗ್ಬೇಡ. ಬಂಗಾರದ ಕತ್ತಿರ್ತಾಳ.
ಅಪ್ಪಿ, ಅದ ದೇವ್ರ ವರ ಕೊಡೋದ ನೆನಪಿರ್ಲಿ.
ಹೌದೌದು, ಕೊಡತ್ ಕೊಡತ್ತ. ನನ್ನ ಹೆಸರು ಸುಂದರಿ ಅಂತ.
ಆಹಾ ಹಾ, ಹೆಸರ ಇಷ್ಟು ಚಂದ ಐತಿ ಇನ್ನ.
ಯಪ್ಪ, ನಮ್ಮವನು ಇಡೀ ಊರಿಗೆ ಗೆಣಸು ಹೋಳಿಗೆ ಹಂಚಿ ಕಾಸ ಹೆಸರಿಟ್ಟಿದ್ದು ತೊಟ್ಟಲ್ದಾಗ ಹಾಕಿ.
ಏನ್ ತಿನ್ಸ್ಯಾರ?
ಗೆಣಸು, ಬೆಲ್ಲ, ಹಾಲು, ಹೋಳಿಗೆ ಇಡೀ ಊರ್ ಮಂದಿಗೆ.
ಯಾರಿಗ್ ಯಾರಿಗ್ ತಿನ್ಸ್ಯಾರ? ಅಟ್ಟು ಸಾವ್ಕಾರ ಅದಿರ ನೀವು?
ಅಂದ್ರೆ ನಮ್ನೇನು ಬಿಕರ್ಸುವ ಮಕ್ಕಳು ಮಾಡಿ ಓಯ್,
ಅಲ್ಲ. ಆ ಅಪ್ಪಿ, ನಾನು ಪ್ಯಾಂಟ್ ಹಾಕಿನಿ.
ಏನ್ ನಿನ್ ರೇಟ್ ಅಂದೆ ಕೊಂಡ್ಕೊಳ್ಳೋ ಮಕ್ಕಳು ನಾವು.
ನನ್ನ ರೇಟ
ನಿನ್ನವನು ಇಲ್ಲಿಂದಲ್ಲೇ ಕಾರವಾರ ತನಕ ತರ್ಸ್ಕೊಂಡು ಕೊಂಡ್ಕೊಂಡಿವಿ ಅಂತ ಇಲ್ಲಿ ಕೊಂಡ್ಕೊಳಕ್ ಆಗೋದಿಲ್ಲನ?
ಅವಿ, ನೀ ನಾನು ಕೊಂಡ್ಕೊಳ್ಳೋದು ಬೇಡ, ನಿಮ್ಮ ಮನ್ಯಾಗ ಇಟ್ಕೊಂಡು ನನ್ನ ತೌಡು ತೆಗೆದು ಬೇಡ.
ಹಾ
ನಾ ನಿನಗೆ ನಾಲ್ಕು ಅಕ್ಷರ ಕಲಸಾಕ್ ಬಂದ್ ಮಸ್ತರಟ ಗೌರವರ ಕೊಡೋ.
ಗುರುವೇ
ಆಹಾ ಬಾ
ಸುರಚ್ಕೊಳ್ಳಿ
ಇದಾತ ಬಾ, ಆ ಕವಾಟ್ನ್ಯಾಗ ಬಾಯ್ ತಕೊಂಡ್ ಕುಂತಾನ ಬಾ, ಇದಾತ ಬಾ. ಅವ ನೋಡಲ್ಲಿ ನಮಸ್ಕಾರ ಅಂತ ಬಗ್ತಾಳ ಅಂತ.
ಅಂದ್ರ ಪುಕ್ಷಟ ಸಿನಿಮಾ ನೋಡ್ಬೇಕಂತ ಮಾಡ್ಯಾನ.
ಅಣ್ಣ ಒಂದ್ ಮಾತು ಹೇಳ್ತೀನಿ ಕೇಳ, ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡು ಅಂತ ಎರಡು ಬಿಯರ್ ಕುಡೀರಿ. ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡು ಅಂತ ಎರಡು ಬಿಯರ್ ಕುಡೀರಿ. ಲುಕ್ಕು ಕೊಟ್ಟು ದಿಕ್ ತಪ್ಸು ಇಂತ ಹುಡುಗಿಯರ್ನ ಯಾವತ್ತು ನಂಬಕ್ ಹೋಗ್ಬ್ಯಾಡ್ರಿ.
ಏಯ್, ಬಂದಿದಿ ನಮ್ಮ ದಂಧಕ್ಕಿಗೆ ತಿಳ್ಕೊಂಡು ಮಾತಾಡು.
ಅಪ್ಪಿ, ದಂಧಕ್ಕೆ ಯಾರ್ದ ಅನ್ನೋದು ಮುಖ್ಯ ಅಲ್ಲ, ಹೋರಿ ಹೆಂಗೈತೆ ಅನ್ನೋದು ಮುಖ್ಯ.
ಅಲ್ಲ, ಹೋರಿ ಎಲ್ಲಿ ಹೋದ್ರೆ ಬಂದು ನಮ್ಮ ದಂಧಕ್ಕಾಗ ಸಗಣಿ ಹಾಕತ್ತ ಅನ್ನೋ ಕಾನ್ಫಿಡೆನ್ಸ್ ನನಗೈತಲ್ಲ, ನೀನ್ ಯಾಕೆ ವಿಚಾರ ಮಾಡಕತ್ತಿ?
ಅಪ್ಪಿ, ನಿಮ್ಮ ದಂಧಕ್ಕೆ ಸಗಣಿ ಹಾಕಿದ್ರು ಗೊಬ್ಬರ ನಮಗಾಗೋಲ್ಲ, ನಿಮಗ ಆಕೈತಿ ನೆನಪಿರ್ಲಿ.
ಅಲ್ಲ, ಯಾವ್ದಾದ್ರು ನಮಗ ಲಾಭಕ್ಕಲ್ಲ, ಅದು ನಿನ್ನ ಲಾಭಕ್ಕಂತೂ ಅಲ್ಲ. ಈಗ ನೀ ಏನ್ ಅಕ್ಷರ ಕಲ್ಸವನ ಇಲ್ಲ?
ಕಲಿಸ್ತೀನಿ. ಅದಕ್ಕೆ 3 ಕ್ಲಾಸ್ ಅದವು, 3 ಸೀಸನ್ ಬರ್ಬೇಕು.
ಹೂವ 3 ಕ್ಲಾಸ್ 3 ಸೀಸನ್ ಬರ್ಬೇಕಾ?
ಹೌದು, ಬ್ಯಾಸಿಗ್ಯಾಗ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕ, ಮಳೆಗಾಲದಾಗ ಒಳಗಿರ್ಬೇಕ,
ಹಾ ಹಾ,
ಚಳಿಗಾಲದಾಗ ಚಾಪೆ ಇರ್ಬೇಕು.
ಎಲ್ಲ ಶಾಲೆಗೂ ಹಿಂಗ ಹೇಳ್ತಾರೆ.
ಇದು ಸ್ಪೆಷಲ್ ಕ್ಲಾಸ್.
ಹೋ ಹೋ ಹೋ,
ಇವತ್ತೊಂದ ದಿನ ಅಟ್ಟ ಹದ್ಲಾಗ ಇರ್ತೈತಿ, ನಾಳೆ ಮತ್ತೆ ಬೇರೆ ಕಡೆ ಹೋಗುತ್ತೆ.
ನಿಮ್ಮನ್ನ ಯಾರ ಫೋನ್ ಮಾಡಿ ಕರ್ಸ್ಯಾರಂದ್ರಲ್ಲ? ನಿಮ್ಮನ್ನ ಯಾರ ಫೋನ್ ಮಾಡಿ ಕರ್ಸ್ಯಾರಂದ್ರಲ್ಲ?
ಈ ಊರಿನ ಸಾವ್ಕಾರ
ಓ, ದಂಡ್ರಾಜ್ ಸಾವ್ಕಾರ್ರಿ ಅವ್ರು ನಿಮ್ಗೆ ಇನ್ನೊಂದು ಹೇಳಿಲ್ಲನ?
ಸರ ಸಿಂಹ ಮಕ್ಕೊಂಡೈತಿ ಈಗ.
ಓಯ್ ಮಾಸ್ತರ್, ಅವ್ರು ಇನ್ನೊಂದು ಹೇಳಿಲ್ಲ?
ಏನ್ರಿ ನಂಗೆ ಕೇಳಿಲ್ಲ.
ನನಗಾಗಲ್ಲ ಹೇಳಿದ್ರು ಅವರು.
ಏನಂತ?
ನನಗೆ ಕೇಟಿ ಬೇಕಾಗೈತ್ರಿ ಅಂದೆ ನಾನು. 5 ದಿವ್ಸ ನಮ್ಮೂರ ಬೆಂಕಿನ ಹಚ್ಚಿಲ್ಲವ ನಾವಂದ್ರು ಅವ್ರು.
ಹಾ, ಏನಂದ್ರೆ?
ನನಗ ಕೇಟಿ ಬೇಕಾಗೈತ್ರಿ ಅಂದೆ, ನಮ್ಮ ಊರಾಗ 5 ದಿವ್ಸ ಒಲೆ ಬೆಂಕಿನ ಹಾಕಿಲ್ಲವ, ಹಾಕೋದ್ರಿಲ್ಲ ನಾವು ಅಂದ್ರ ಅವರು. ಮತ್ತೆ ನೀ ಏನ್ರ ಬಗ್ಗೆ ಅಪ್ಪಿ ತಪ್ಪಿ ಏನ್ರ ತಿನ್ನಾಕ ಕುಡಿಯಾಕ ಕೇಳಿ ಗಿಳಿ ಸಿಗೋದಿಲ್ಲ.
ಯವ್ವ, ಹಸ್ತ ಬಂದರಿಗೆ ಊಟ ಹಾಕುವಂತ ಊರೈತಿ.
ದೈವ ಪ್ರಸಾದ ತಿಂದು ಬರ್ಬೇಕ ಈಗ ನೀ.
ಹಾ, ನಮ್ಮ ಸಾವ್ಕಾರ ಹಾಕ್ಲಿಲ್ಲ ಅಂದ್ರೆ ಏನಾತ, ದೈವ ಐತಿ ನಡಿ. ನಾಳೆ ನಾಳೆ ಮನೆಗೆ ಹೋದ್ರೆ ಹೊಟ್ಟೆ ತುಂಬ ಊಟ ಮಾಡಿ ಕಳ್ಸೋ ಮಂದಿ ಐತಿ ಇಲ್ಲಿ.
ಈಗೇನೋ ಒಂದೇ ಸೀಸನ್ ಪಾಠ ಹೇಳ್ತೀರಾ?
ಏ ಚಲೋ ಮಾಡ್ಲ್ಯಾ ಮುಂದ್ಕ ಪಾಠ ನೋಡ್ರಿ.
ಏನ? ಹಾ ಸುರಜ್,
ನಾ ಎಲ್ಲಿ ಮೆಲ್ಲಕಂತೀನಿ ಮೆಲ್ಲಕನ್ನಬೇಕು, ಒತ್ತಿ ಅಂದಲ್ಲೇ ಒತ್ತಿ ಅನ್ನಬೇಕು. ಒತ್ತಿ ಅಂದ್ರೆ ನೀ ಯಾರನ್ನಾರು ಒತ್ತಬೇಡ, ಅಕ್ಷರಗಳನ್ನು ಒತ್ತಬೇಕು. ಒತ್ತಕ್ಷರಗಳ ಅಂತಾರ. ದ ಬರದ ಬುಡಕ್ ಒಂದು ಗೆರಿ ಕೊರದ್ರೆ ಏನಾಗತ್ತ? ಹಾ, ಅವ ಯಾವನ ಕುಂಡಿ ಸಿಡಿದ ರಗತ್ ಬರ್ತಂತ ನೋಡಲ್ಲಿ.
ಅವ ಬರ್ಸ ಕುಂತಾನ ಪುಣ್ಯಾತ್ಮ. ಚಲೋ ಹೊಂಟೆಪ್ಪ ನೀನು.
ಹೇಳ್ಕೊಡ್ಲ್ಯಾ ಸರ?
ಹಾ
ಚಲೋ ಮಾಡ್ರಿ ಆಗರತ್ತ. ಅ
ತಡ್ರಿ. ಹಳ್ಳಿ ಮೇಷ್ಟ್ರಿ ಹಳ್ಳಿ ಮೇಷ್ಟ್ರಿ ಪಾಠ ಮಾಡಿ ಬನ್ನಿ.
Delhi madam, Delhi madam, slate ಬಳಪ ತನ್ನಿ. ಅ ಆ
ಆ, ಆ.
ಇ ಈ.
ಇ, ಈ.
ಗಂಟಲಿಗೆ ಏನಾರು ಸಿಕ್ಕೊಂಡೈತೆನ?
ನೀವ್ ಹೇಳಿದ ಹಂಗ ಇತ್ತು.
ಇ ಈ.
ಇ, ಈ. ಸರಿ ಆತ.
ಇ ಈ ಅಲ್ಲ.
ಯಪ್ಪ, ಕಿವ್ಯಾಗ ಒಂದ್ ಬ್ಯಾರಲ್ ಎಣ್ಣಿನಾರ ಕಾಸು ಹಾಕೋ ಸುಡು ಸುಡುದು.
ಓ ಓ ಓ ಔ.
ಹಿಂಗೆ
ಏರಿಸ್ಬೇಕ. ಹಾ, ಇಲ್ಲಿ ನೀನ ಬಾ.
ತಿಂಡಿಗೆ ಬಿದ್ದಾನವ.
ಅವ ನೋಡಿ ಏರಿಸ್ಬೇಕಂತ ಅಪ್ಪಿ, ನನಗೂ ಗೊತ್ತೈತೆ ತಡಿಯಟ್ಟ. ಈಗ ಚಾಲು ಮಾಡಿದ್ವಿ ಅಂದ್ರೆ ಬೆಳಕು ಹರಿದಿಲ್ಲ ಅದಕ್ಕ. ಓ ಓ ಓ ಔ.
ಓ ಓ ಓ ಔ.
ಯಾರನ್ ಕರೆಕತ್ತಿ? ಅಮ್ ಹಾ.
ಮಾಸ್ತರ್ ಕರೆ ಹೇಳು, ನೀನು ಕುದುರೆ ಜಡ್ಡಿ ಗಿಡ್ಡ ಐತನು?
ಅವಿ, ಇದನ್ನ ಹೇಳುವಾಗ ಫುಲ್ ಬಿಗಿರುತ್ತ. ಆಹಾ, ಹೇಳುವಾಗಟ್ಟ ತ್ರಾಸ ಆಗತ್ತೆ.
ಎಷ್ಟು ತ್ರಾಸ್ ಮಾಡ್ಕೊಂಡು ಅನ್ನೋದಂದ್ರೆ ಸತ್ರು ಹೌದಲ್ ಮಾಸ್ತರ್ ನನಗ.
ಓ ಓ ಓ ಔ.
ಓ ಓ ಓ ಔ.
ಅಮ್ಮ.
ಮೊದಲ ಸಿನಿಮಾ ನೋಡಕ್ ಬಂದಾರ ಒಳ್ಳೆತ್ತಾರ ಅವ್ರ ಹಿಂಗ್ ಕುಂತಾರ.
ಅವಿ. ಹೇ, ಅಮ್ ಅಹ ಅಂತ ಕೆಳಗ್ ಕುಂದ್ರಬೇಕು.
ನಾನ್ ನಿಂತ ಅನ್ನೋಕಿ.
ನಿಂತಂದ್ರೆ ಬರುದಿಲ್ಲದ.
ನಾನ್ ನಿಂತ ಅಂತೀನಿ.
ನೀನ್ ನಿಂತ ಮಾಡ್ಕೊಳಕ್ಕೆ.
ನನಗೆ ಹೆಂಗ ಆವಾಗತ್ತ ಹಂಗ, ನನಗೆ ಹೆಂಗ ಗಾವಾಗತ್ತ ಹಂಗ ಮಾಡ್ಕೊಳಕಿನ.
ಪಾಠ ಪಾಠ ಪಾಠ. ಹಾ, ಆತು.
ಹಾ.
ನಿನಗೆ ಹೆಂಗ ಆವಾಗತ್ತ ಹಂಗ ಮಾಡ.
ಹಾ, ಇನ್ನೊಂದ್ಸಲ ಹೇಳ್ರಿ.
ಹಾ.
ಅಂ.
ಅಮ್.
ಹಾ.
ಆ, ಆ.
ಒಂದ್ ಕೆಬ್ಬನ ಕುರ್ಚಾರ ಕೊಡ್ರಿ, ಅವ್ನು ಹಿಡ್ದವಳಿ ಅವಂಗ.
ಯವ್ವ, ನನಗೇನ್ ಪೀಡಿಸ್ ಗೀಡಿಸಿಲ್ಲ.
ಮತ್ತೇನೋ ಹಂಗತೆ ಮಾಡಿದ್ರೆ ಮಂದಿ ಏನ್ ತಿಳ್ಕೊಂತಾರ?
ಏ, ಪಾಠ ಎದೆ ತುಂಬಿ ಹೇಳಬೇಕದನ್ನ.
ಏನಿಲ್ಲ, ಅವ್ನು ಎದಿ ತುಂಬಿ ಹೇಳ್ತೀಯ, ಹೊಟ್ಟಿ ತುಂಬಿ ಹೇಳ್ತೀಯ.
ಹೊಟ್ಟಿ ನಿನ್ ತುಂಬತೈತಿ, ನಾ ಹೇಳಿದ್ರೆ ನಿನ್ನ ಹಾಡಿ ತುಂಬತೈತಿ.
ಯಾರ ಹೆಸರು ಖರಾಬ್ ಮಾಡಿಟ್ಟಿ? ಗುಳೇದಗುಡ್ಡ ಹುಡುಗಿ ಬಂದು ಇಂಥ ಮೈಲಾರನ ಹುಡುಗನ ಹೆಸರು ಕೆಡ್ಸೋಲ್ಲ ಅಂತಂದು ಮೋ ಪೀಡ್ಸ್ ಹೋದರ್ ಸರ್ ಹಂಗತೆ ಮಾಡಿದ್ರ ಮತ್ತೇನದು?
ತೋ, ನೀವು ಕೆಡ್ಸಾಕ್ ನಿಂತೀರೇನ?
ಪಾಠನ ಚಂದ ಹೇಳ್ಬೇಕು. ಹಂಗ ಪೀಡ್ಸ್ ಬಂದವ್ರಂಗ್ ಮಾಡಿದ್ರೆ ನಮ್ಗೆ ಹಂಗ ಅನ್ಕೊಂತೀವಿ.
ಹಾ. ಅ ಅ
ಹಾ. ಅ ಆ
ಆ. ಏ, ಈಗ ದಾರಿಗೆ ಬರಾಕತ್ತೈತಿ ತಡ್ರಿ. ಈ ಈ
ಇ ಈ
ಇತ್ತಪ್ಪ. ಓ
ಉ
ಓ.
ಉ.
ಏನ್ ನಿಮ್ಮ ಅಪ್ಪ ರೈಲ್ವೆ ಡಿಪಾರ್ಟ್ಮೆಂಟ್ನಾಗ ಐತೆ?
ಇಲ್ಲ, ವಿಮಾನದಾಗಿದ್ದ.
ಇಲ್ಲ, ನನಗೊಂದು ಸಂಶಯ ಐತಿ.
ಏನದು?
ನೀನ್ ಡೆಲಿವರಿ ಟೈಮ್ನಾಗ ಟ್ರೈನ್ ಮಕ್ಳಾಸ್ ಆಗೈತದ.
ಹಾ, ಇಲ್ಲ.
ಅಮ್.
ಅಂ
ಆ.
ಆಹಾ.
ಮಾಸ್ತರ, ಇಷ್ಟೊತ್ತನ ಹೇಳಿದ್ದೆಲ್ಲ ಬರೋಬರಿ ಬಂತು.
ಹಾ.
ಆದ್ರೆ ಇದು ಯಾಕ ಬಹಳ ಟೈಟ್ ಅನಿಸ್ತು ನೋಡು.
ಆ ಟೈಟ್ನ್ಯಾಗ ಇವರು ಸರಳ.
ನೀ ನಮ್ಮನಿ ಹೇಳಕತ್ತಿದೆಪ್ಪ ಅಂದ್ರೆ ನನಗ ಉರ್ಯಾಕ ಚಾಲು ಆಗ್ಬಿಡುತ್ತ.
ಹಾ.
ಗಂಟ್ಲ ಗಂಟ್ಲ ಗಂಟ್ಲ.
ಉಪ್ಪು ಖಾರ ತಿಂದ ಜೀವಲ್ಲ.
ಹಾ, ಅದಕ್ಕೆ ಹಂಗಾಗಿ.
ಮನಿಗ್ ಹೋಗಿ ಒಟ್ಟು ಬಾಯಾಗಿಟ್ಕೋ.
ಏನದು?
ಬೆಲ್ಲದ ಕಣ್ಣಿ.
ಹಾ, ಹಂಗ ಹೇಳು.
ಅಂದ್ರ ಖಾರ ಕಮ್ಮಕೈತಿ.
ಉರಿಯೋದು ಕಡಿಮೆ ಆಗುತ್ತೆ.
ಹಾ, ಉರಿದು ಕಮ್ಮಕೈತಿ.
ಯಾಕ ತಣ್ಣ ನೀರ್ ಕುಡಿದ್ರೆ ಆಗೋದಿಲ್ಲ ಅದು?
ಇಲ್ಲ, ನೀರ್ ಕುಡಿದ್ರ ಅಕ್ಷರ ಒಳಗೆ ಇಳಿತಾವು.
ಹಾ ಹಾ ಹೊರಗೆ.
ಇಲ್ಲೇ ಇರುವ ಗಂಟಲಾಗನ.
ಆಯ್ತಾಯ್ತು.
ಮತ್ತ ಪಾಠ ಬರಬರಿ ಆತಿಲ್ಲ ಈಗ?
ಓ, ನಿಮ್ಮಂತ ಮಾಸ್ತರ್ ಸಿಕ್ಕಿಂದ ಬರಬರಿ ಆಗ್ಲಾರ್ದ ಏನ್ ಮಾಡಿತ್ತು?
ಅಪ್ಪಿ, ಈ ಮಸ್ತರ್ನ ಕರ್ಕೊಂಡ್ ಬರ್ಬೇಕಾರ ಬಹಳ ಶ್ರಮ ಪಟ್ಟ ನಮ್ಮ ಸಾವುಕಾರ.
ಗೊತ್ತಾತ್ ನನಗೆ.
ಇಡೀ ಬಿಜಿ ಶೆಡ್ಯೂಲ್ನ್ಯಾಗ ಎಳ್ಕೊಂಡ್ ಬಂದ್ ನಿಂದ್ರಿಸಿ. ಮತ್ತ ನಾಳಿಂದ ಮೂರನೇ ಪಾಠ, ಮೂರನೇ ಕ್ಲಾಸ್ ಚಲೋ ಆಕೈತಿ, ನಾಳೆ ಬರ್ಬೇಕು ನಾವು.
ತಪ್ಪಿಸ್ಲಾರ್ದ ಬರ್ತೀನಿ.
ಈಗೇನ್ ಚಿಂತೆ ಮಾಡಬೇಡ ನೀ.
ಹಾ.
ತೋರ್ಸಿದ್ರ ಸಾಕ, ಕರ್ಕೊಂಡ್ ಬರ್ತಾರ ನಿನ್ನ.
ಏನ?
ಆಧಾರ್ ಕಾರ್ಡ್.
ನಂಗ ಅದೊಂದು ರೂಢಿ ಇಲ್ಲ.
ನಿಂಗೆ ತೋರ್ಸುದ್ ರೂಢ ಇಲ್ಲನ? ಮಕ್ಕಳ್ದಾಕಿ ನೋಡಿ ಕಲಿ.
ಬೇಡ, ಕಾರ್ ತಗೊಂಡ್ಬರ್ತೀನಿ ನಾ.
ಓ ರಿಯಲಿ?
ನಿಮ್ಮ ಸಂಬಂಧ ನಾನು ಅಷ್ಟು ತರ್ಲಿಲ್ಲ ಅಂದ್ರೆ ಹೆಂಗ್ ಹೇಳು?
Oh my God, I can't believe this.
ಹಾ ಹಾ, ಅದೇ ದಿಸ್ ಪುಸ್ ಮತ್ತೆ.
ಮಾಸ್ತರ, ಇದ ಖುಷಿಯಾಗಿ ಹೋಗಿ ಹಂಗಾರ ಒಂದ.